ತಕ್ಕಂಥ ಸಿದ್ಧಲಿಂಗ ಯತಿಗಳನ್ನ ಧ್ಯಾನಿಸಿ ಆ ಯತಿಗಳ ಚರಿತ್ರೆಯನ್ನು ತಮ್ಮೆಲ್ಲರಿಗೆ ಹೇಳ್ಕೊಂಡು ಬಂದಿರತಕ್ಕಂಥ ಶ್ರೀ ವೇದಮೂರ್ತಿ ಡಾಕ್ಟರ್ ಶಿವಲಿಂಗ ಶರಣರು ಕೂಡ ವಂದನೆಗಳನ್ನು ಸಲ್ಲಿಸುತ್ತಾ, ಸಂಗೀತ ಕಲಾ ಬಳಗದವರೇ, ಬಸವಣ್ಣನವರೇ ಮತ್ತು ಪ್ರತಿನಿತ್ಯಲೂ ದಾಸೋಹ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಎಲ್ಲ ದಾಸೋಹ ಮೂರ್ತಿಗಳೇ, ಪ್ರತ್ಯಕ್ಷವಾಗಿ ಪಕ್ಷವಾಗಿ ಎಲ್ಲ ಸೇವೆಗಳನ್ನು ಮಾಡಿಕೊಂಡು ಬಂದಿರತಕ್ಕಂಥ ಭಕ್ತರೇ, ಸದ್ಭಕ್ತರೇ, ಸುತ್ತಮುತ್ತಲು ಬಂದಿರತಕ್ಕಂಥ ಎಲ್ಲ ಗ್ರಾಮದ ಸದ್ಭಕ್ತರೇ, ಮಾತೆಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಂಗದಲ್ಲಿರುವ ಆ ಪರಮಾತ್ಮ ವಾಸಸ್ಥಾನಕ್ಕೆ ಅನಂತ ಕೋಟಿ ನಮನಗಳು. ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ. ಯಾಕೆ ಹೊರಸಲತ್ತರ ಅಂದ್ರೆ ನಿದ್ದಿಗಿದ್ದೆ ಬಂದ ಅಂತ. ಹ್ಮ್ ಬಸವಣ್ಣವರ ವಚನ ಗೊತ್ತ ನೆನಪಿಗೆ ಬರ್ತದೆ, ಹೌದಲ್ಲ? ನಿನ್ನೆ ಎಷ್ಟು ಜನ ಇದ್ರಿ? ಮುಗಿದೋಯ್ತು. ಮುತ್ತೈತನ ಊಟ ಮಾಡಿ ಹೋದ್ರ ಮುಗಿದೋಯ್ತು. ಹ ಮೊದಲ ದಿನಕ್ಕೆ ಹಣೆ ಮುಟ್ಟಿ, ಮೊದಲನೇ ದಿವಸ ಮನೆಗೆ ಜಂಗಮ್ ಬಂದ ಅಥವಾ ಹಳೆ ಬಂದಂದ್ರೆ ಅವಾಗ ಎಷ್ಟು ಚಂದ ಅವನಿಗೆಲ್ಲ ವ್ಯವಸ್ಥೆ ಮಾಡ್ತೀರಿ. ಎರಡನೇ ದಿವಸಕ್ಕೆ ಕೈ ಮುಟ್ಟಿ. ಅದೇ ಮೊದಲ ಮೊದಲು ಗುರುಗಳು ಜಂಗಮರು ಯಾರು ಬಂದ್ರು ಮೊದಲು ಹಣೆ ಹಚ್ತೀರಿ. ಮೊದಲನೇ ದಿವಸಕ್ಕೆ ಹಣೆ ಮುಟ್ಟಿ, ಬರ ಬರುತ್ತಾ ಕೈ ಮುಟ್ಟಿ, ವಜ್ಜ ಹೋಗ್ಬಿಡ್ತು. ಮೊದಲ ಮೊದಲು ಹಣೆ ಮುಟ್ಟೋದು ಬಹಳ ಭಕ್ತಿ. ಮತ್ತೆ ಯಾರೋ ಮೂರ್ ದಿವಸ ಕಳೀತು, ಇದೇನು ದಾಸರ ಹತ್ರ ಮತ್ತೆ ಕೈ ಮುಟ್ಟೋದು ಹಿಂಗೆ ಅಷ್ಟೇ. ಮೂರನೇ ದಿವಸಕ್ಕೆ ತೂಕಡಿಕೆ ಆಯ್ತು. ಮೂರನೇ ದಿವಸಕ್ಕೆ ತೂಕಡಿಕೆ, ಆಮೇಲೆ ಮಳೆ ಸರಿಸತ್ತ. ಮೂರನೇ ದಿವಸಕ್ಕೆ ಮತ್ ಮಳಿನೂ ಹೊಡೆಯೋದಿಲ್ಲ, ಹಣಿನೂ ಹಚ್ಚೋದಿಲ್ಲ, ಕೈನೂ ಮುಟ್ಟೋದಿಲ್ಲ, ಮಳೆ ಹಿಂಗ್ ಸರ್ಸ್ಬಿಡೋದು, ತಗೋ ಹಾಕೋ ಕೂತ್ಕೋ ತಿನ್ನು ಹೋಗು, ಹಂಗಾಗ್ಬಿಡ್ತ. ಹಂಗ ಲಾಸ್ಟ್ ಬರ್ತು ಬಂದ ಬಂದ ಲಾಸ್ಟಿಗೆ ನಾಟಿಗೆ ಮೊದಲು ಜಾಸ್ತಿ ಇತ್ತು, ಮತ್ ಸ್ವಲ್ಪ ಕಮ್ಮಿ ಇತ್ತು, ಮತ್ ಲಾಸ್ಟಿಗೆ ಬಂದ ತೀರಾ ಕಮ್ಮಿ ಆಗಿರಿ. ಮತ್ತು ಜಾತ್ರೆ ಪೂರ್ಣ ಆಗ್ಬೇಕಲ್ಲ. ನಾ ಹಂಗಂದಕ್ಕೆ ನೀವ್ ಇಷ್ಟ ಕಮ್ಮಿ ಬಂದ್ರ ನಮಗ್ ಹೆದರಿಕೆ ಆಗ್ತದ. ಒಳ್ಳೇದೇನೋ ಮೂರ್ ದಿವ್ಸದ. ಮತ್ತ ಅದ್ರ ನಿನ್ನೆ ಹೇಳ್ದಂಗ ಮತ್ತ ಶಾಸ್ತ್ರ ತಪ್ಪು ತಗೋಬಾರ್ದು. ಎಲ್ಲ ಮೂರು ಮಂದಿಗೆ ಹೊಂಟವ, ಗೃಹಲಕ್ಷ್ಮಿ, ಲಡ್ಕಿ ಬೈಣ, ನಾವು ಚಿಂತೆ ಬಿಟ್ಟದ ಹೆಂಗ್ ಮಾಡೋದು ಅಂತೇಳಿ. ಅದು ಸುಮ್ಮನೆ ಪ್ರಾಕ್ಟಿಕಲ್ ಮಾಡಿರ್ತೀನಿ ಅಂದ್ರ ಹ್ಮ್ ಇಲ್ಲ ಗಡಿ ಇವತ್ ಬಂದ್ ನೋಡೋದು, ಗಡಿ ಇವತ್ ಬಂದು ಆಶೀರ್ವಾದ ಕೇಳ್ತದ.
ಹಂಗ ಬಹಳ ಸುಂದರವಾಗಿ ದಾನದ ಬಗ್ಗೆ ಹೇಳ್ಕೊಂಡು ಬಂದ್ರು ಶಾಸ್ತ್ರಿಗಳು. ಅದಕ್ಕೆ ದಾನವನ್ನ ಯಾಕೆ ಮಾಡಬೇಕು? ದಾನದಲ್ಲಿ ದೊಡ್ಡ ಶಕ್ತಿ ಇರ್ತದೆ. ದಾನ ಯಾವುದೇ ಆಗ್ಲಿ, ಅನ್ನದಾನ ಆಗ್ಲಿ, ಧನದಾನ ಆಗ್ಲಿ, ಅದ್ರೊಳಗೆ ಪುಣ್ಯ ಅಡಗಿರ್ತದ. ಆ ಪುಣ್ಯವನ್ನ ಸಂಪಾದನೆ ಮಾಡೋದಕ್ಕೋಸ್ಕರನೇ ದಾನ ಮಾಡು ಅಂತ ಹೇಳ್ಕೊಂಡ್ ಬರ್ತಾರೆ ಎಲ್ಲ ಒಂದಿರ್ತಕ್ಕಂಥ ಮಹಾತ್ಮರು, ಸಂತರು. ಎದಕ್ಕೆ ಪದೇ ಪದೇ ಏನ್ ಹೇಳ್ತಾರ, ಕಲಿಯುಗದಲ್ಲಿ ದಾನವೇ ಶ್ರೇಷ್ಠ ಹೇಳೋದಿಲ್ಲ. ಕೃತಯುಗೆ ತಪಃ, ಕೃತಯುಗದಲ್ಲಿ ತಪಸ್ಸನ್ನು ಮಾಡ್ತಾ ಇದ್ರು. ತ್ರೇತಾಯುಗೆ ಧ್ಯಾನಂ, ತ್ರೇತಾಯುಗದಲ್ಲಿ ಆ ಪರಮಾತ್ಮನ ಸನ್ನಿಧಾನಕ್ಕೆ ಹೋಗ್ಬೇಕು, ಪುಣ್ಯವನ್ನು ಗಳಿಸಬೇಕು, ನಿನ್ನ ಜೀವನವನ್ನು ಪಾವನ ಮಾಡ್ಕೋಬೇಕಂದ್ರೆ ಆಯಾ ಕಾಲಘಟ್ಟದಲ್ಲಿ ಅದರ ಸ್ವರೂಪಗಳು ಹೇಳ್ಕೊಂಡು ಬಂದ್ರು. ಕೃತಯುಗದಲ್ಲಿ ಏನ್ ಮಾಡುತ್ತೆ? ಕೃತಯುಗದಲ್ಲಿ ನೀನು ತಪಸ್ಸನ್ನು ಮಾಡು, ಪರಮಾತ್ಮನ ಕುರಿತು ಎಲ್ಲವನ್ನು ಕೊಟ್ಟಿರ್ತಕ್ಕಂಥ ಏನಕ್ಕೇನು ಪ್ರಕಾರಣವಾಗಿ ಈ ಧನ ಧಾನ್ಯ, ಈ ಭೂಮಿ, ಸುತ ಸತಿ ಸುತ ಇದೆಲ್ಲ ಏನು ಅವರೆಲ್ಲ ಪರಮಾತ್ಮನದ. ಆ ಕೊಟ್ಟಿರ್ತಕ್ಕಂಥ ಪರಮಾತ್ಮನನ್ನ ನೀ ಧ್ಯಾನ ಮಾಡು, ತಪಸ್ಸನ್ನು ಕುರಿತು ಮಾಡು, ಮಾಡಿ ಅವನನ್ನ ನಿನ್ನ ಉಪಕಾರ ಭಾವನ ತೋರಿಸು ಅಂತ ಹೇಳಿ ಆ ತಪಸ್ಸನ್ನು ಮಾಡಕ್ಕೆ ಪ್ರೇರೇಪಿಸ್ತಾ ಇದ್ರು. ಕೃತಯುಗದಲ್ಲಿ ನಾಲ್ಕು ಯುಗ ಗೊತ್ತಲ್ಲ, ಕೃತ, ತ್ರೇತ, ದ್ವಾಪರ, ಕಲಿಯುಗ. ನಾವೆಲ್ಲ ಕಲಿಯುಗದಲ್ಲಿ ಇದ್ದೇವೆ ಈಗ. ಕೃತ ಹೋಗ್ಯದ, ತ್ರೇತ ಹೋಗ್ಯದ, ದ್ವಾಪರ ಹೋಗ್ಯದ, ಎಲ್ಲ ಹೋಗ್ಯದ. ಕೃತಯುಗದಲ್ಲಿ ರಾಮಾಯಣಾದಿ ಕಾಲದಲ್ಲಿ ತಪಸ್ಸನ್ನು ಮಾಡ್ತಾ ಇದ್ರು. ತಪಸ್ಸಿನ ಮುಖಾಂತರ ಎಲ್ಲ ಮಹಾತ್ಮರು ತಪಸ್ಸನ್ನು ಮಾಡಿ ಯಾರ್ಯಾರಿಗೆ ಬೇಡಿರ್ತಕ್ಕಂತ ಏನು ಬೇಡ್ತಾರ ಅವ್ರ ಕಷ್ಟವನ್ನು ಬಯಲು ತಪಸ್ಸನ್ನು ಮಾಡಿ ಅದನ್ನು ಧಾರೆ ಇರ್ತಿದ್ರು. ಅದೊಂದು ದಾನ. ತ್ರೇತಾಯುಗದಲ್ಲಿ ಧ್ಯಾನ, ಪರಮಾತ್ಮನ ಕುರಿತು ಎಲ್ಲ ಶಮದಮಾದಿ ಷಟ್ ಇಂದ್ರಿಯಗಳನ್ನ ನಿಗ್ರಹಿಸಿ ಪರಮಾತ್ಮನ ಧ್ಯಾನವನ್ನ ಮಾಡ್ತಾ ಇದ್ರು, ಭಜನೆಯನ್ನು ಮಾಡ್ತಾ ಇದ್ರು. ಅವಾಗ ಮುಂದೆ ದ್ವಾಪರ ಯುಗದಲ್ಲಿ ಜ್ಞಾನ, ಉಪನಿಷತೆ ಅಂತಹ ಜ್ಞಾನ ವೇದಾಂತ. ವೇದಗಳ ಮೊದಲು ವೇದಗಳು ಇದ್ದು, ವೇದಗಳ ನಂತರ ಉಪನಿಷತ್ತು. ಉಪನಿಷತ್ತದೊಳಗೆ ದ್ವಾಪರ ಯುಗದಲ್ಲಿ ಮನುಷ್ಯನಿಗೆ ಯಾವ ಮಾರ್ಗದಿಂದ ನೀವು ಆ ಪರಮಾತ್ಮನ ಲೀಲೆಗಳನ್ನ, ಅವನು ಒಂದು ಚರಿತ್ರೆಯನ್ನ ಜ್ಞಾನದ ಮುಖಾಂತರ ಅದನ್ನೆಲ್ಲ ಕೊಂಡಾಡು, ಧಾರಣೆ ಮಾಡಿಕೋ, ಜ್ಞಾನವನ್ನ ಕಲಿ. ಜ್ಞಾನ ಅಂದ್ರೆ ಒಳ್ಳೆಯದಾಗಿರ್ತಕ್ಕಂಥ ಭಕ್ತಿಯನ್ನು ಮಾಡು, ಅವನಂತೂ ಭಕ್ತಿಯನ್ನು ಸಂಪಾದನೆ ಮಾಡು, ದೃಢವಾಗಿರ್ತಕ್ಕಂಥ ಒಂದು ವ್ರತ ಇರಲಿ, ಜ್ಞಾನವನ್ನ, ಪರಮಾತ್ಮನ ಧ್ಯಾನವನ್ನ, ಜ್ಞಾನವನ್ನ ಮಾಡು, ಮಾಡಿಕೋ, ನಿನ್ನ ಜನ್ಮವನ್ನ ಸಾರ್ಥಕ ಮಾಡಿಕೋ ಅಂತ ಹೇಳಿದ್ರು. ಕಲಿಯುಗದಲ್ಲಿ ನೋಡ್ರಿ, ಅವ್ ಮೂರು ಮಾಡಕ್ ಆಗ್ತವನ? ನೀವ್ ಯಾರು ತಪಸ್ ಮಾಡಕ್ ಆಗ್ತದ? ತಪಸ್ ಮಾಡಕ್ ಆಗ್ತದ? ಒಂದ್ ಉಪವಾಸ ಇರಕ್ಕಾಗಲ್ಲ ನಿಮಗ, ಹೌದಾ? ಇರ್ತೀರಿ. ಒಂದ್ ಉಪವಾಸ ಅಂದ್ರೆ ಅವ್ನ ಬಾಯಿ ಏನ್ ಮಾಡಿರತ್ತ? ಒಂದ್ ದಿವ್ಸ ಉಪವಾಸ ಅನ್ನಕರೆ ಹ್ಯಾಂಗ್ ಮಾಡ್ತೀರಿ ನೀವೆಲ್ಲ? ಮುಂಜಾನೆ ಬಗರ್ ಉಪ್ಪಿಟ್ಟ, ಬಗರ್ ಉಪ್ಪಿಟ್ಟ, ಮತ್ತು ಮಧ್ಯಾಹ್ನದಲ್ಲಿ ಅಲ್ಪೋಪಹಾರ, ಒಂದಿಷ್ಟು ಒಂದ್ ಒಂದ್ ಡಜನ್ ಬಾಳೆಹಣ್ಣ, ಒಂದ್ ಗ್ಲಾಸ್ ಹಾಲ. ಸಾಯಂಕಾಲ ಮತ್ ಬೇರೆ ಯಾವ ಉಪ ಉಪವಾಸ ಮಾಡಿರತ್ತ, ಎಂತ ಉಪವಾಸ ಅಂತ. ಎಂತ ಉಪವಾಸ ಮಾಡಿದ್ರೆ ಪರಮಾತ್ಮ ಅಲ್ಲಿ ಹಂಗ ಹೊಡಿತಾನ ದೇಹ ದಂಡನೆ. ಹಂಗ ಉಪವಾಸ ಆಗಿರ್ತಕ್ಕಂಥ ವ್ರತ ತಪಸ್ಸು ಮಾಡಕ್ಕಾಗಲ್ಲ ನಿಮ್ಗ, ಧ್ಯಾನ ಮಾಡ್ರಿ ಅಂತ ಹೇಳ್ತೇವೆ. ಪರಮಾತ್ಮನ ಕುರಿತು ಒಂದಿಷ್ಟು ಭಜನ ಮಾಡ್ಬೇಕು, ಅದರಲ್ಲಿ ತಲ್ಲೀನ ಆಗ್ಬೇಕು ಅಂತ ಹೇಳ್ತೇವೆ. ಅದು ಮಾಡ್ತೀರನು? ಅದನ್ನು ಮಾಡಕ್ ಹೋಗಲ್ಲ. ಯಾವನೋ ಒಬ್ಬ ದೇವ್ರ ದರ್ಶನಕ್ಕೆ ಹೋಗಿದ, ದೇವ್ರ ದರ್ಶನಕ್ಕೆ ಹೋಗ್ಯಾನ, ಹೌದಾ? ಹೋಗಿ ದೇವ್ರ ಮುಂದೆ ನಿಂತು ಕಣ್ಣು ಮುಚ್ಚಿ ಆ ಪರಮಾತ್ಮನ ದಿವ್ಯ ರೂಪವನ್ನು ನೋಡ್ಬೇಕು. ನಾವು ನೋಡ್ಬೇಕು, ಎಲ್ಲಾ ಮಾಡ್ಬೇಕು. ಆದ್ರೆ ಇವ ಚಪ್ಪಲ ಭಾರಿ ಚಪ್ಪಲ್ ಹಾಕೊಂಡು ಹೋಗೈತೆ, ಹೊಸ ಅದೇ ಅವ್ರ ಚಪ್ಪಲ್ ಭಾರಿ ಹೊಸ ಅವತ್ತೇ ತಗೊಂಡ್ ಹೋಗಿದ. ಅಂತ ಎಷ್ಟ್ ಎಷ್ಟು ಅಂದ್ರೆ ಎರಡ್ ಸಾವಿರ ರೂಪಾಯಿ ಕೊಟ್ಟು ಅಂತ ಚಪ್ಪಲ್ ಹಾಕೊಂಡು ಹೋಗಿದವ. ಹಾಕೊಂಡು ಹೋಗಿದ, ಕಣ್ಣು ಮುಚ್ತಾನ, ಚಪ್ಪಲೇ ಬರ್ತವೆ ಕಣ್ಣು ಮುಂದೆ. ಯಾಕಂದ್ರೆ ಚಪ್ಪಲ್ ಯಾರು ಒಯ್ದ್ರ ಒಂದ್ ಚಿಂತೆ. ಎಲ್ಲಿ ಪರಮಾತ್ಮನೇ ನೋಡ್ತಾ ಇಲ್ಲ, ಅಲ್ಲಿರ್ತಕ್ಕಂಥ ಮಂಗಳಾರತಿ ನೋಡ್ತಾ ಇಲ್ಲ, ಭಕ್ತರು ನೋಡ್ತಾ ಇಲ್ಲ. ಅವನಿಗೇನು ಎರಡ್ ಸಾವಿರ ರೂಪಾಯಿ ಚಪ್ಪಲ್ ಹಾಕೊಂಡು ಹೋಗಿನಿ, ಯಾವನು ಒಯ್ದಂದ್ರೆ ಹ್ಯಾ ಮಾಡೋದು, ಮತ್ತ ಅವತ್ತು ಎರಡ್ ಸಾವಿರ ರೂಪಾಯಿ ದಂಡ. ಎಷ್ಟು ಕಷ್ಟಪಟ್ಟು ಕಣ್ಣು ಮುಚ್ಚಿ ಧ್ಯಾನ ಮಾಡ್ತಾನ, ಮತ್ತೆ ಮನಸ್ಸಿನ ಚಪ್ಪಲೇ ಬರ್ತಾವ. ಚಪ್ಪಲ್ ಇಟ್ಟಿನಲ್ಲಿ ನಿಮ್ಗ ಹಂಗ ಆಯ್ತಿರ್ತವ, ಹೌದಾ? ಹ್ಮ್ ಹೋಗಿರ್ತೀರಿ, ಪೂಜೆ ಮಾಡ್ತಿರ್ತೀರಿ, ಏನಾದ್ರೂ ಒಂದಿತ್ತ ಎಲ್ಲಿ ಬಿಟ್ಟು ಬಂದ್ರೆ ಈಗೆಲ್ಲ ಮನೆ ಕಡೆ ಚಿತ್ತ ಈ ದೇಹ ಅಟ್ಟೆ ಇಲ್ಲಿ ಇರ್ತದ.
ಹೌದಾ? ಏನಾದ್ರು ಮರ್ತು ಮನೆದು ಮರ್ತು ಏನಾದ್ರು ಇಟ್ಟು ಮಾಡಿ ಚಾವಿ ಹಾಕೋರು ಬಂದಿರೋದು ಹಂಗೆ ಇವ್ರು ಕುಂಡಿರ್ತೀರಿ ನೀವು, ಇವ್ರು ಕೂತ್ಕೊಳ್ಳಲ್ಲ. ಚಾವಿನೇ ಹಾಕಿ ಬಂದಿರ ಮನೆಗೆ, ಇದ್ದ ಕಾಲ್ರೆ ಏನು ಬುದ್ಧಿ ಕರ್ಕೊಂಡ್ ಹೋದ್ರೆ ಏನ್ ಮಾಡೋದು ಅಂತೇಳಿ ಇಲ್ಲಿ ಪುರಾಣ ಶಾಸ್ತ್ರಗಳು ಹೆಂಗ್ ಹೇಳ್ತಿರ್ತಾರ, ಅವ್ರಿಗೆ ಕೇಳ್ ಬೀಳ್ತಾವ, ಹಿಂಗ್ ಹೋಗ್ತಿರ್ತವೆ, ಅವ್ರ ಸುಮ್ ಕೂತಿರ್ತೀವಿ ನೋಡ್ತಿರ್ತೇವೆ. ಆದ್ರೆ ಅವ್ರು ಹೇಳ್ತಕ್ಕಂಥ ನಮ್ಮ ಚಿತ್ತದಲ್ಲಿ ಹೋಗ್ತಾವ ಮಾತು ಹೋಗಲ್ಲ. ಅದು ನಮ್ಮ ಚಿತ್ತ ಎಲ್ಲಿ ಇರ್ತದ, ಎಲ್ಲ ಆ ಕಡೆ ಇರ್ತವ. ಹಂಗ ಧ್ಯಾನ ಮಾಡಕ್ಕಾಗಲ್ಲ, ತಪಸ್ಸು ಮಾಡಕ್ಕಾಗಲ್ಲ. ಇನ್ನೇನಾದ್ರೂ ಧ್ಯಾನ ಆದ್ರೂ ಮಾಡಕ ಜ್ಞಾನವನ್ನು ಪಡ್ಕೊಳಕ್ ಆಗ್ತದನು? ಜ್ಞಾನನು ಪಡ್ಕೊಳಕ್ ಆಗೋದಿಲ್ಲ. ಜ್ಞಾನ ಅನ್ನೋ ದೊಡ್ಡ ಮಹಾಸಾಗರ ಅದು. ನಾಲ್ಕು ವೇದಗಳು, ನಾಲ್ಕು ವೇದಗಳನ್ನ ಕಲಿಬೇಕಾದ್ರೆ ಮನುಷ್ಯ ಎಷ್ಟು ಜನ್ಮ, ಒಂದು ನೂರು ಜನ್ಮ ಪಡ್ಕೊಂಡ್ ಬಂದ್ರು ಕೂಡ ಆ ಜ್ಞಾನದ ರಾಶಿಯನ್ನ ನಾವು ಅದ್ರ ಒಳಗ ಒಂದು ಕಣ ಒಂದು ಕಣ ತೆಗೆದು ಇಟ್ಟಂಗ ಅಷ್ಟೇ. ಆ ಗುಡ್ಡದ ರಾಶಿಯನ್ನು ಪೂರ್ತಿ ಸಾಯತಕ್ಕ ಓದಿದ್ರು ಹೋದ್ರು ಎಲ್ಲ ಪಡ್ಕೊಂಡು ಕೂಡ ಅದು ಜ್ಞಾನವನ್ನ ಪಡ್ಕೊಳಕ್ ಆಗೋದಿಲ್ಲ, ಆ ಜ್ಞಾನವನ್ನ ಪಡ್ಕೊಳಕ್ ಆಗೋದಿಲ್ಲ. ಅದಕ್ಕ ಆ ಜ್ಞಾನವನ್ನ ನಾಲ್ಕು ವೇದಗಳನ್ನ, ಹದಿನೆಂಟು ಪುರಾಣಗಳನ್ನ, ಹದಿನೆಂಟು ಸ್ಮೃತಿಗಳನ್ನ ಇವೆಲ್ಲ ನಿಮ್ಗೆಲ್ಲ ಮಾಡಕ್ ಆಗಲ್ಲ ತಂದೆ ಬಹಳ ಸಣ್ಣದಾಗಿರ್ತಕ್ಕಂಥ ಒಂದು ಸೂತ್ರ ಅವರೆಲ್ಲ ಹೇಳಿದ್ರು. ವಿದ್ಯಾಸು ಶ್ರುತಿರುತ್ಕೃಷ್ಟ, ವಿದ್ಯಾಸು ಶ್ರುತಿರುತ್ಕೃಷ್ಟ ಶ್ರುತೌ ರುದ್ರೇಕ ದಶನೆ, ರುದ್ರೇಕ ದಶನೆ ಅಷ್ಟಮೋನುವಾಕಃ ಅಷ್ಟಮೋನುವಾಕೇನ ನಮಃ ಶಿವಾಯ ನಮಃ ಶಿವಾಯೇ ಚ ಶಿವ ಇತ್ಯಕ್ಷರದ್ವಯಂ ಪ್ರಚಕ್ಷತೆ ಅಂತ ಹೇಳ್ಕೊಂಡ್ ಬಂದ್ರು. ಎಷ್ಟು ಚಂದ ಹೇಳಿದ್ರು ನೋಡಪ್ಪ, ನೀ ನಾಲ್ಕು ವೇದಗಳು ಕಲಿಯಕ್ ಆಗೋದಿಲ್ಲ. ವಿದ್ಯಾಸು ಶ್ರುತಿ ಉತ್ಕೃಷ್ಟ. ವೇದಗಳಿಗೆ ಏನ್ ಹೇಳ್ಕೊಂಡ್ ಬಂದ್ರು? ಶ್ರುತಿಗಳು. ಶ್ರುತಿಗಳಂದ್ರೆ ಅವಾಗ ಏನು ಬರೆದಿರ್ಕೊ ಬರೆದಿರ್ತಕ್ಕಂಥ ಸಾಧನೆ ಇರ್ಲಿಲ್ಲ. ಗುರು ಕೂತು ಹೇಳ್ತಾ ಇದ್ದ, ಶಿಷ್ಯ ಕೇಳ್ತಾ ಇದ್ದ, ಅದರ ಶ್ರವಣ ಮಾತ್ರ ಇದ್ರೆ ಧಾರಣೆ ಮಾಡಿ ಮತ್ತ ಆ ಶಿಷ್ಯ ಮತ್ತೊಬ್ಬ ನಾಲ್ಕು ಜನ ಕೇಳ್ಬೇಕು. ಅದು ಹೆಂಗೆ ಕೇಳೋ ಮುಖಾಂತರ ಹೇಳೋದ್ರಿಂದ, ಬಾಯಿರೋ ಮುಖಾಂತರ ಆ ಶ್ರುತಿಗಳು, ವೇದಗಳು, ಮಂತ್ರಗಳು ಹೇಳ್ಕೊಂಡು ಹೇಳ್ಕೊಂಡು ಅದನ್ನ ಜ್ಞಾಪಕ ಇಟ್ಕೊತಾ ಇದ್ರು, ಬರಿತಾ ಇರ್ಲಿಲ್ಲ. ಅಷ್ಟೆಲ್ಲ ಯಾರ ಜ್ಞಾಪಕ ಇಟ್ಕೋಬೇಕ್ರಿ? ನಾಲ್ಕು ವೇದಗಳು ವಿದ್ಯೆ ಕಲಿಯಕ್ ಆಗ್ತದ? ಆಗೋದಿಲ್ಲ. ನಾಲ್ಕು ವಿದ್ಯೆಗಳು ಕಲಿಯಕ್ ಆಗೋದಿಲ್ಲ. ಮತ್ ಹೋರಪ್ಪ, ನಾಲ್ಕು ವಿದ್ಯೆ ಕಲಿಯಕ್ ಆಗೋದಿಲ್ಲ. ಅದ್ರ ಒಳಗ ಆ ಯಜುರ್ವೇದದಲ್ಲಿ ಬರ್ತಕ್ಕಂತ ರುದ್ರೇಕ ದಶನಿ, ರುದ್ರಾಧ್ಯಾಯ, ನಿಮ್ಮ ಮನೆಗೆಲ್ಲ ರುದ್ರಾಭಿಷೇಕ ಹಚ್ತಿಲ್ಲ, ಶ್ರೀ ರುದ್ರ ಅಂತಕ್ಕಂಥ ಇಪ್ಪತ್ತೊಂದು ಹನ್ನೊಂದು ನಮಕ ಹನ್ನೊಂದು ಚಮಕ, ಅಷ್ಟಾದ್ರೂ ಕೂಡ ಕಲಿ, ಅಷ್ಟಾದ್ರೂ ನಿನ್ ಕಿವಿ ಬೀಳಿ ಆ ಜ್ಞಾನ ಪಡ್ಕೊ ಅಂತ ಹೇಳಿದ್ರು.
ಅದ್ರೂ ಕೂಡ ಬಹಳ ವಜ್ಜೆ ಇತ್ತು. ಅದನ್ನೂ ಆಗಲ್ಲ, ಅಷ್ಟೆಲ್ಲ ಆಗಲ್ರಿ, ಅಷ್ಟೆಲ್ಲ ಸಮಯ ಇಲ್ಲ, ಅದನ್ನು ಆಗಲ್ಲ ಬಿಡು. ಅದ್ರೊಳಗ ಶ್ರೀರುದ್ರದಲ್ಲಿ ಬರ್ತಕ್ಕಂತ ಎಂಟನೇ ಅನುವಾಕ ಅದೊಂದಾದ್ರೆ ಹೇಳು. ನಮ ಸೋಮಾಯ ಚ ರುದ್ರಾಯ ಚ ನಮಸ್ತಾಮ್ರಾಯ ಚ ಅರುಣಾಯ ಚ ಅಂತೇಳಿ ಅಷ್ಟಾದ್ರೂ ಕೂಡ ಹೇಳ್ತೇನೆ. ಅದ್ರೊಳಗ ಆದಂತಕ್ಕಂಥ ಜ್ಞಾನ ಆದ್ರೂ ಪಡ್ಕೋ. ಕೊನೆಗೆ ಇಷ್ಟು ಸಾಕಾಗ್ತಾಳೆ, ಇದನ್ನು ಕೂಡ ಆಗಂದ್ರೆ ಇಷ್ಟೆಲ್ಲ ಯಾರು ಹೇಳ್ಕೊತ ಹೋಗ್ಬಿಡ್ತಾರ, ನಮ್ದೆಲ್ಲ ಈಗ ಇದ್ರೊಳಗ ಜಂಜಾಟದಲ್ಲಿ ಸಂಸಾರದಲ್ಲಿ ಇಷ್ಟೆಲ್ಲ ಹಂಗ ಹೇಳಕ್ ಆಗ್ತದ ಅಂದ. ಅದನ್ನು ಬಹಳ ಅದನ್ನು ಬಹಳ ಇತ್ತು ಬಿಡು. ಅದ್ರೊಳಗ ಕೊನೆಗೆ ಅದ್ರೊಳಗೆ ಬರ್ತದ ನಮಃ ಶಿವಾಯ ಚ, ನಮಃ ಶಿವಾಯ ಅಂತಕ್ಕಂಥ ಒಂದು ಪಂಚಾಕ್ಷರ ಮಂತ್ರದ ಅದಾದ್ರೂ ಕೂಡ ಹೇಳು ಕೊಡಿ ಅನ್ನೋದು. ನೀ ಅದಾದ್ರೂ ಹೇಳು. ನಾಲ್ಕು ವೇದಗಳು ಹೇಳಕ್ ಬರೋದಿಲ್ಲ, ರುದ್ರಾಧ್ಯಾಯ ಅಂತಕ್ಕಂಥ ಅದು ಕೇಳಕ್ ಬರೋದಿಲ್ಲ, ಹೇಳಲ್ಲ, ಜ್ಞಾನ ಪಡ್ಕೋಕ್ ಆಗೋದಿಲ್ಲ. ಅದ್ರ ಒಳಗ ಅಷ್ಟಮನು ಹಾಕೋದು ಬೇಡ. ಆದ್ರೂ ಬರ್ತಕ್ಕಂಥ ನಮಃ ಶಿವಾಯ ಅಂತ ಪಂಚಾಕ್ಷರ ಮಂತ್ರವನ್ನಾದ್ರೂ ಕೂಡ ಗುರುವಿನಿಂದ ಪಡ್ಕೊಂಡು ಅದಾದ್ರೂ ಕೂಡ ಪ್ರತಿನಿತ್ಯ ನೀ ಜಪ ಮಾಡು, ಹೇಳು ಅಂತ ಹೇಳಿ ಸರಳವಾಗಿರ್ತಕ್ಕಂಥ ಇಲ್ಲಿ ಐದು ಅಕ್ಷರ ತಂದಿಟ್ರು ಗುರುಗಳು. ಇದಾದ್ರೂ ಹೇಳಿ ಜನ್ಮ ಪಾವನ ಮಾಡ್ಕೋ, ಇಷ್ಟಾದ್ರೂ ಹೇಳು ಜನ್ಮ ಪಾವನಕ್ಕಂತ ಹೇಳಿ. ಕೊನೆಗೆ ಎಲ್ಲಕ್ಕಿಂತ ಇಲ್ಲ, ಇದನ್ನೂ ಕೂಡ ಆಲಾರ್ದವ್ರು ಕೆಲವೊಂದು ಇರ್ತಾರೆ, ಇದನ್ನೂ ಬಹಳ ದೊಡ್ಡದೈತ್ರಿ, ಇದನ್ನು ಹೇಳಕ್ ಬರಲ್ಲ, ಇದನ್ನು ಹೇಳಕ್ ಆಗೋದಿಲ್ಲ ಅಂದ್ರ ಲಾಸ್ಟಿಗೆ ಶಿವ ಇತ್ಯಕ್ಷರ ದ್ವಯಂ, ಶಿವ ಅಂತಕ್ಕಂಥ ಎರಡು ಅಕ್ಷರ ಹೇಳೋ ಸಾಕು, ನಿನ್ ಜನ್ಮ ಪಾವನ ಆಗ್ತದೆ ಹೋಗ ಅನ್ಬೇಕು. ಅದ್ರೊಳಗೆ ನಮಃ ಶಿವಾಯ ಅಂತಕ್ಕಂಥ ಬರ್ತಕ್ಕಂಥ ಐದು ಅಕ್ಷರದಲ್ಲಿ ಶಿವ ಇತ್ಯಕ್ಷರ ದ್ವಯಂ, ಎರಡು ಅಕ್ಷರ ಶಿವ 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 ಅನು ಅಂತ ಇದ್ದಂದ್ರೆ ಮುಂಜಾನೆ ತಕ್ಷಣ ಮೊನ್ನೆ ಹೇಳಿದ್ರು ಶಿವ ಶಿವ ಅನ್ನಲ್ಲ, ಮುಂಜಾನೆ ತಕ್ಷಣ ಚಾ ಚಾ ಶಿವ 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 ಚಾ ಚಾ ಚಾಯ್ ಕೊಡು ಚಾ ಕೊಡು ರೊಟ್ಟಿ ಕೊಡು ಒಣಗಿ ಕೊಡು, ಮುಂಜಾನೆ ಆದ ತಕ್ಷಣ ಇದೇ ಕೇಳ್ತಾರೆ ಹೊರತು ಶಿವ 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 ಅನ್ನಲ್ಲ. ಮುಂಜಾನೆ ಆದ ತಕ್ಷಣ ಅದು ಎಲ್ಲಿ ಹೋಯ್ತು, ನೀರೆಲ್ಲ ಹಚ್ಚಿನಿ, ಅದೆಲ್ಲ ಹಚ್ಚಿನಿ, ಇದೇ ಅಂತರ ಹೊರತು ಅದನ್ನು ಬೇರೆ ಮನುಷ್ಯನಿಗೆ ಧ್ಯಾನ ಬರೋದಿಲ್ಲ. ಹಂಗ ಇದೆಲ್ಲ ಜ್ಞಾನದ ಲಾಸ್ಟ್ ಕಲಿಯುಗದಲ್ಲಿ ನೀನು ಮಾಡಕ್ ಹೋಗ್ಬೇಡ, ಇಷ್ಟೆಲ್ಲ ಮಾಡಕ್ಕಾಗಲ್ಲ ಅಂದ್ರ ಎಲ್ಲಿ ಇಂಥ ಮಠಗಳಲ್ಲಿ ಸತ್ಸಂಗದಲ್ಲಿ ಒಂದು ಧರ್ಮದಲ್ಲಿ ನೀ ಹೋಗಿ ದಾನ ಮಾಡು, ನಿನ್ನ ಪುಣ್ಯ, ನಿನ್ನ ಜೀವನ ಪುಣ್ಯವಾಗಿಬಿಡ್ತದ. ಅದೇ ಒಂದಿರ್ತಕ್ಕಂಥ ಪುಣ್ಯ ಸಿಕ್ಬಿಡ್ತನಗ. ಈ ಕಲಿಯುಗದಲ್ಲಿ ಮತ್ತೇನು ಸಾಧನ ಇಲ್ಲ. ನೀ ಇದು ಧ್ಯಾನ ಮಾಡಬೇಡ, ತಪಸ್ಸು ಮಾಡಬೇಡ, ಜಪ ಮಾಡಬೇಡ. ಎಲ್ಲಿ ಧರ್ಮದ ಕಾರ್ಯ ನಡೀತದ, ಎಲ್ಲಿ ಸತ್ಸಂಗ ನಡೀತದ, ಅಲ್ಲಿ ಏನಾದ್ರೂ ಹೋಗಿ ನಿನ್ನ ಕೈಗಳನ್ನ ಎತ್ತಿ ದಾನ ಮಾಡು, ಸಾಕು, ನಿನ್ನ ಜನ್ಮ ಪಾವನ ಆಗ್ತದೆ, ನಿನಗೆಲ್ಲ ಪರಮಾತ್ಮ ಕೊಟ್ಟು ಬಿಡ್ತಾನೆ ಅಂತ ಹೇಳಿ ಕಲಿ ಕಲಯುಗೋ ದಾನ. ಕಲಿಯುಗದಲ್ಲಿ ದಾನ ಅಂತಕ್ಕಂಥ ಎರಡು ಅಕ್ಷರ, ಶಿವ ಪ್ರತಿರೂಪವಾಗಿ ದಾನ ಅಂತಕ್ಕಂಥ ಎರಡು ಅಕ್ಷರ ಆದ್ರ ಅದಾದ್ರೂ ಮಾಡು. ಶತೇಶು ಜಾಯತೆ ಶೂರಃ, ಸಹಸ್ರೇಶು ಚ ಪಂಡಿತಃ ವಕ್ತಾ ದಶಸಹಸ್ರೇಶು ಲಕ್ಷಯೋರ್ ಮಹಾತ್ಮನಃ ದಾತ ಭವತಿ ವಾನವ ಅಂತ ಹೇಳಿದ್ರು ಕೊನೆಗೆ. ಯಾಕ್ರಿ, ಒಂದು ನೂರ ಒಂದು ನೂರು ಬಂದಿರತಕ್ಕಂಥ ನೂರು ಜನಗಳಲ್ಲಿ ಒಬ್ಬ ಶತೇಶು ಜಾಯತೆ ಶೂರ, ಒಬ್ಬ ನೂರಲ್ಲಿ ಒಬ್ಬ ಶೂರ ಇರ್ತಾನ. ಎಲ್ಲರೂ ಶೂರ ಹಾಕಾಗಕ್ಕಾಗ್ತಾನು? ಆಗೋದಿಲ್ಲ. ಸಹಸ್ರೇಶು ಪಂಡಿತ, ಒಂದು ಸಾವಿರ ಮಂದಿಗಳಲ್ಲಿ ಒಬ್ಬ ಪಂಡಿತ ಇರ್ತಾನ. ಆ ವಕ್ತ ದಶಸಹಸ್ರೇಶು, ಮಾತಾಡ್ತಕ್ಕಂಥ ಜ್ಞಾನಿ ಪುರುಷ ಇದ್ದವ ಹತ್ತು ಸಾವಿರ ಮಂದಿ ಒಳಗೆ ಒಬ್ಬ ಇರ್ತಾರ. ಹತ್ತು ಸಾವಿರ, ಎಲ್ಲರೂ ಹತ್ತು ಸಾವಿರದನು ಜ್ಞಾನಿ ಆಗ್ಲಿಕ್ಕೆ ಆಗೋದಿಲ್ಲ, ಏನೂ ಆಗಕ್ ಆಗೋದಿಲ್ಲ, ಒಬ್ಬ ಇರ್ತಾನ. ಹಂಗ ಲಕ್ಷೇಶು ಮಹಾತ್ಮನಃ, ಒಂದು ಲಕ್ಷ ಮಂದಿಯಲ್ಲಿ ಒಂದು ಲಕ್ಷ ಜನರಲ್ಲಿ ಒಬ್ಬ ಮಹಾತ್ಮ ಹುಡ್ತಾನ, ಒಬ್ಬ ಶಿವಯೋಗಿ ಹುಡ್ತಾನ. ಅವಾಗ ಮುಂದಿಷ್ಟೆಲ್ಲ ಆದ ನಂತರ ಕಲಿಯುಗದಲ್ಲಿ ದಾತಾ ಭವತಿ ಮಾನವ, ಕೊಡ್ತಕ್ಕಂಥ ದಾನಿ ಈ ಕಲಿಯುಗದಲ್ಲಿ ಇರ್ತಾನೋ ಇಲ್ಲೋ ಅನ್ನೋ ಸಮಯ ಬರ್ತದ ಅಂತ ಅವ್ರು ಸುಭಾಷಿತಕಾರ ಹೇಳ್ತಾನ. ದಾತ ಭವತಿ ಮಾನವ, ಕೈಗಳಿಂದ ಎತ್ತಿ ಕೊಡ್ತಕ್ಕಂಥ ದಾನಿ ಈ ಕಲಿಯುಗದಲ್ಲಿ ಬರ್ತಾನೋ ಇಲ್ಲೋ ಅನ್ನಂಗ ಸಂಶಯಾತ್ಮಕವಾಗಿ ಆ ಸುಭಾಷಿತಕಾರ ಹೇಳ್ತಾನ. ಹಂಗ ಜೀವನದಲ್ಲಿ ನಾವು ಇವೆಲ್ಲ ಮಾಡಕ್ಕಾಗಲಿ ಅಂದ್ರ ಆ ದಾನ ಅನ್ನತಕ್ಕಂಥದ್ದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಕೊಡ್ತಕ್ಕಂಥ ದಾನಿಯ ಕೈ ನೋಡ್ರಿ ಮೇಲೆ ಇರ್ತದ. ಮೋಡಗಳಿಂದ ಏನ ನೀರು ಮಳೆ ಬರುತ್ತಲ್ಲ, ಆ ಮೋಡದಿಂದ ಬೀಳ್ತಕ್ಕಂಥ ಮಳೆ ಹೆಂಗ ತೆಳಗೆ ಬಿದ್ದು ತೆಳಗ ಭೂಮಿ ಭೂಮಿಗೆ ಬೀಳ್ತಾವ, ಅದು ಭೂಮಿ ತಾಯಿನೇ ಹಿಂಗ್ ಕೈ ಮಾಡಿ ತಗೋ ಹೊರತು ಆ ಮೋಡ ಏನಾದ್ರೂ ಹಿಂಗ್ ಕೈ ಮಾಡಿ ತಾಕೊಡ್ತದೆ ತೋತವನು ತಗೋಕ್ ಬಂದಿಲ್ಲ. ಕೊಡ್ತಕ್ಕಂಥ ಕೈ ಮೇಲೆ ಇರ್ತದ, ಕೇಳ್ತಕ್ಕಂಥ ಕೈ ಕೆಳಗಿರ್ತದ. ಹಂಗ ಕೊಡ್ತಕ್ಕಂಥ ಹೆಂಗ ಮೋಡಗಳು ನೀರು ಮ್ಯಾಗಿಂದ ಕೊಡ್ತಾವ, ಆ ರೀತಿ ಕೊಡ್ತಕ್ಕಂಥ ದಾನಿಯಾಗು ಅಂತ ಹೇಳಿ ಎಲ್ಲ ಮಹಾತ್ಮರು ಹೇಳ್ಕೊಂಡು ಬಂದಾರ. ಹಂಗ ಹೆಚ್ಚು ಹೇಳ್ತಕ್ಕಂಥ ಏನ್ ವಿಷಯ ಇಲ್ಲ. ಅದೇ ರೀತಿಯಾಗಿ ನಾವು ಹೇಳ್ತೀನಿ, ಶಾಸ್ತ್ರಿಗಳು ಇವರೆಲ್ಲ ಇಷ್ಟೆಲ್ಲ ತಗೊಂಡಾರ, ಲಾಸ್ಟಿಗೆ ಹೋಗುವಾಗ ಇವ್ರು ಯಾರು ಬಿಟ್ಟು ಹೋಗಲ್ರಿ, ಮತ್ ಇವ್ರದೆಲ್ಲ ಒಂದ್ ಗಂಟೆ ಗಂಟೆ ಕಟ್ಟಿ ಇಡ್ಬೇಕು ನಾವೆಲ್ಲ ಒಂದೊಂದು. ಆ ಮತ್ ವರ್ಷ ಒಂದು ಮಲ್ಲು ಮತ್ತೆ ಶಿವರಾಜ್ ಎಂಟು ವರ್ಷ ಬರ್ಲತ್ತಾರ, ಅವ್ರೊಂದು ಶಾಸ್ತ್ರಿಗಳು ಪುರಾಣ ಪೇಮೆಂಟ್ ಇವ್ರಿಬ್ಬರು ಬಿಟ್ಬಿಡಲಿ, ಶಾಸ್ತ್ರಿ ಒಂದು ಪುರಾಣಿ ಇವ್ರಿಬ್ಬರು ಬಿಟ್ಬಿಟ್ಟೆ ಮಠಕ್ಕೆ ಮಠಕ್ಕೆ ಆಗ್ತದ. ಆ ಹೇಳಾರ ಅದಕ್ಕೆ ಹಂಗ ಧರ್ಮ ಧರ್ಮಸ್ಯ ಮೂಲ ಅರ್ಥ. ಧರ್ಮ ಕಾರ್ಯ ಮಾಡ್ಬೇಕಾದ್ರ ಆ ಧರ್ಮದ ಕಾರ್ಯಕ್ಕೆ ಮೂಲ ಯಾವ್ದನ್ನ ಅರ್ಥ. ಹಂಗ ನೀವೆಲ್ಲರೂ ಏನೇನು ಒಂದೊಂದು ರೂಪ ಧಾನ್ಯ ಆಗಲಿ ಧನ ಆಗಲಿ ಯಾವ ರೀತಿಯಾಗಿ ಕೊಡ್ತೀರಿ ಅದರಿಂದಲೇ ಧರ್ಮ ಕಾರ್ಯ ನಡೀತು ಅಂತಕ್ಕಂಥ ಮಾತನ್ನು ಹೇಳಿ, ಇನ್ನು ಉಳಿದಿರ್ತಕ್ಕಂಥ ದಿನಮಾನದಲ್ಲಿ ಖರ್ಚು ವೆಚ್ಚ ಬಹಳ ಇರ್ತಾವ ಒಂದು ಧರ್ಮ ಕಾರ್ಯ ಮಾಡ್ಬೇಕಾದ್ರೆ. ಅಲ್ಲ ಕೂತ ನೋಡ್ರಿ
ಮೈಕ
ಮೈಕ್ ಅವನು ಬಿದ್ದಿಲ್ಲ, ಅವನು ಹೋಗಲ್ಲ, ಅವನ್ನ ಇರ್ತದ. ಹಂಗ ಮುಂದಿನ ಬರ್ತಕ್ಕಂಥ ದಿನಗಳು ಸ್ವಾಮಿಗಳ ಕಾಣಿಕೆ ಇರ್ತದ, ಶಾಲ ಒಂದಿರ್ತಾರೆ, ಎಲ್ಲ ಇರ್ತಾವ. ಅದಕ್ಕ ಕೊಡ್ತಕ್ಕಂಥ ದಾನಿಗಳು ನೀವೆಲ್ಲ ಆ ಕಮಿಟಿಯವರಿಗೆ ನಾ ಹೇಳೀನಿ, ಕಮಿಟಿಯವ್ರು ದಿನ ಹೇಳ್ತಕ್ಕಂಥ ನಿರೂಪಣೆ ಮಾಡ್ತಕ್ಕಂಥ ಯಾರು ಇಲ್ಲ. ಅವ್ರು ದಿನ ಹೇಳ್ತಿದ್ರು ನಮಗೆ, ಏನ್ ಕೊಡ್ತಕ್ಕಂಥ ಪಟ್ಟಿ ಏನದ ಆ ಕಮಿಟಿಯವ್ರಿಗೆ ಕೊಟ್ಟು ನೀವು ಅಲ್ಲಿ ರಸೀದ್ ಅದ, ರಸೀದಿ ಅದ, ರಸೀದಿ ತಗೊಳ್ರಿ. ಯಾಕಂದ್ರೆ ನೀವೆಲ್ಲ ಕೊಟ್ರಂದ್ರೆ ನಾಳೆ ಸ್ವಾಮಿಗಳಿಗೆ ಅವ್ರು ಬಂದು ಗಾಡಿಗೆ ಎಣ್ಣೆಗೆ ಕೊಟ್ಟು ಕಳ್ಸಕ್ ಆಗ್ತದ. ಇಲ್ಲ ಅಂದ್ರೆ ಅದನ್ನು ಕೂಡ ನಾವು ಆ ಮತ್ತೆಲ್ಲ ಯಾರ ಕಡೆ ಮಾಡೋ ಕಡ ಮಾಡ್ಕೊಂಡು ಕೊಡ್ಬೇಕಾಗ್ತದ. ಹಂಗಾಗ್ಬಾರ್ದು. ದೊಡ್ಡ ದೊಡ್ಡ ಇರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಯಾವ ರೂಪದಿಂದ ಬಂದಿರತಕ್ಕಂಥ ಯಾರು ತಮ್ಮ ಶಕ್ತಿಗನುಗುಣವಾಗಿ ಎಲ್ಲ ಸೇವೆಗಳು ಮಾಡಿಕೊಂಡು ಆ ತಮ್ಮ ಒಂದಿರ್ತಕ್ಕಂಥ ಪ್ರತಿಫಲವನ್ನು ಕೊಡ್ತಾರೆ. ಯಾರು ಅವರಲ್ಲಿ ಘನಿಷ್ಠವಾಗಿರ್ತಕ್ಕಂಥ ದಾನ ಧನ ಅದ ಅದು ಕೊಟ್ಟು ಸೇವೆ ಮಾಡಬೇಕು. ಯಾರು ಬೌದ್ಧಿಕವಾಗಿರ್ತಕ್ಕಂಥ ಅದನ್ನು ಮುಟ್ಟಿಸಿ ಮಾಡ್ತಕ್ಕಂಥ ಸೇವಾ ಅದ ಅದು ಮಾಡಬೇಕು. ಹಿಂಗೆ ಯಾರ್ಯಾರಲ್ಲಿ ಯಾವ್ಯಾವ ರೀತಿ ಯಥಾಶಕ್ತಿ ದಾನ, ಯಥಾಶಕ್ತಿ ಅಂದ್ರೆ ಅವನಿಗೇನ್ ತೋಗ್ತದ ಆದ್ರೂ ದಾನ ಮಾತ್ರ ಕೊಡಬೇಕು. ಕೊಟ್ಟಾಗ ಮಾತ್ರ ಈ ಪುಣ್ಯ ಕಾರ್ಯ ಈ ಒಂದಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮ ಆಗ್ತವ. ಉಳಿದಿರ್ತಕ್ಕಂಥ ದಿನಗಳಲ್ಲಿ ನಿಮ್ ನಿಮ್ಮ ಎಲ್ಲ ಸೇವೆಗಳನ್ನು ಆ ಒಂದಿರ್ತಕ್ಕಂಥ ಗುರುವಿಗೆ ಸಮರ್ಪಣೆ ಮಾಡಿ ನಿಮ್ಮ ಜೀವನ ಪರಮ ಪವಿತ್ರವಾಗಲಿ. ಇವತ್ತಿನ ದಾಸೋಹ ಸೇವೆ ಸಲ್ಲಿಸಿರ್ತಕ್ಕಂಥ ಸುನಿಲ್ ಕ್ಯಾದ್ಗೆ ನೋಡ್ರಿ, ಇದೇ ಹೊಸ ವರ್ಷ ಹೊಸ ಹೊಸ ವರ್ಷ ಅವರು ಕೂಡ ಆ, ಇವ ಹೊಸೊಬ್ಬರು ಇದ್ರು ಕೂಡ ಈ ಒಂದು ಸತ್ಸಂಗ ಈ ಒಂದು ಇರ್ತಕ್ಕಂಥ ಪುರಾಣ ಪ್ರವಚನ ನಡೀತು, ನಮ್ಮದೊಂದು ಇರ್ತಕ್ಕಂಥ ಅನ್ನದಾನ ಸೇವೆ ಆಗ್ಲಿ ಅಂತ ಹೇಳಿ ಆ ಸೇವೆ ಮಾಡಲು ಅವ್ರಿಗೆ ಒಂದು ಜೋರ ಚಪ್ಪಾಳೆ ತಟ್ಟರು ನೀವೆಲ್ಲ. ಇದೇ ರೀತಿ ಮುಂದಿನ ದಿನಮಾನ ನಾಡಿದಾರೆ ಹಾ ಇನ್ನು ಎರಡು ಮೂರು ದಿವಸ ಅದಾವ ಮಾಡ್ತಕ್ಕಂಥವ್ರು ಆ ದಾಸೋಹ ಸೇವೆ ಸಲ್ಲಿಸತಕ್ಕಂಥ ಕಮಿಟಿಯವ್ರಿಗೆ ಬಂದು ತಿಳಿಸ್ರಿ ಅಂತ ಹೇಳಿ ಎರಡು ಮಾತು ವಿರಾಮ ಕೊಡ್ತೀನಿ. ಶಿವಲಿಂಗ.
ಎಲ್ಲ ಊರಿ, ಎಲ್ಲ ಊರಿನ ಗ್ರಾಮಸ್ಥರಿಗೆ ತಿಳಿಸೋದೇನಂದ್ರ, ಆ ಪ್ರತಿದಿನ ಪ್ರಸಾದ ಯಾರಾದ್ರೂ ಹೇಳ್ತಿದ್ರು, ಆದ್ರೆ ನಾಳೆ ಯಾರು ಹೇಳಿಲ್ಲ. ಅದಕ್ಕಾಗಿ ಯಾರು ಪ್ರಸಾದ ಕೊಡೋರಿದ್ರೆ ಬಿ ಬಂದ್ ಕಮಿಟಿಗೆ ಹೇಳ್ರಿ. ಅದ ನಂತರ ಎರಡನೇ ವಿಷಯ ಅಂದ್ರ, ನಾವು ಆ ನಮ್ಮ ಊರಲ್ಲಿ ಗಣಪತಿ ಹರಿಕಾ ತಾಯಿ ಅಂತ ಅವ್ರು ಒಬ್ರಿಗೆ ವ್ಯಾಖ್ಯಾನ ಹೇಳೋರಿಗೆ ಕರ್ಸಿದ್ರು. ಅದೇ ಹಾಗೆ ಹರಿಕಾ ಹರಿಕಾ ಮಂಜುನಾಥ್.
ಹರಿಕ ಮಂಜುನಾಥ್
ಅದೇ ಹಾಗೆ ನಾವು ಬಿ ಇಲ್ಲಿ ಮಠದಾಗ ಆ ಶ್ರೀ ಲಕ್ಷ್ಮಣ್ ಯಡ್ರವಿ ಅಂತ ಒಬ್ಬರು ಹುಡುಗ ಅದಾರ ನಮ್ಮ ಮಟ್ಟು, ಇಪ್ಪತ್ತೆರಡು ವಯಸ್ಸಿರ್ಬೇಕು, ಬೆಳಗಾವಿಯಿಂದ ಅವ್ರು ಬರ್ತಾ ಇದ್ದಾರೆ. ಅದಕ್ಕಾಗಿ ಅದು ನಾಳೆ ಬಿಟ್ಟು ನಾಡ್ದು ಸಂಜೆ ಕಾರ್ಯಕ್ರಮಕ್ಕೆ, ಯಾವಾಗ ನಮ್ದು ಪುರಾಣ ಸೋಮವಾರ ಸಂಜೆಗೆ.
ಸೋಮವಾರ
ಅದ್ರ ಎಲ್ಲರೂ ಇದು ವಿಷಯ ಒಬ್ಬರಿಂದ ಒಬ್ಬರಿಗೆ ಪ್ರಚಾರ ಮಾಡಿ ಜಾಸ್ತಿ ಜಾಸ್ತಿ ಮಂದಿ ಹಂಗ್ ಬರ್ತಾರ ಹಂಗ ಪ್ರಯತ್ನ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ. ಮತ್ತು ಮೂರ್ ಆ, ನಮ್ ಜಾತ್ರೆ ದಿನ ಮೂರನೇ ತಾರೀಕಿಗೆ ಶ್ರೀ ಡಾಕ್ಟರ್ ಹೆಡಗೇವಾರ್ ರಕ್ತಪೇಡಿ ಸೋಲಾಪುರದವ್ರದ್ದು ರಕ್ತದಾನ ಶಿಬಿರ ಇಟ್ಕೊಂಡಿದ್ದೆವು. ಆದಷ್ಟು ಯಾರ್ಯಾರಿಗೆ ರಕ್ತದಾನ ಮಾಡೋದ ಅವರು ಆ ದಿನ ರಕ್ತದಾನ ಮಾಡ್ಬೇಕಂತ ತಮ್ಮಲ್ಲಿ ಎಲ್ಲರಲ್ಲಿ ವಿನಂತಿ.